ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಮಡಿಕೆಯಲ್ಲಿ ಗಟ್ಟಿಯಾದ ಕ್ರೀಮಿ ಟೆಕ್ಸ್ಚರ್ ಇರುವಂಥ ಮೊಸರನ್ನು ಹೇಗೆ ತಯಾರು ಮಾಡೋದು ಅಂತ ನೋಡೋಣ. ಯಾರೆಲ್ಲ ಹೊಸದಾಗಿ ವಿಡಿಯೋಸ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಮಡಿಕೆಗಳನ್ನು ಬಳಸೋ ಮೊದಲು ಅದನ್ನು ಸೀಸ್ನಿಂಗ್ ಮಾಡಬೇಕಾಗತ್ತೆ, ಅಂದರೆ ಪಳಗಿಸ್ಬೇಕಾಗತ್ತೆ. ಆಗ ಮಡಿಕೆ ಗಟ್ಟಿಯಾಗಿ ಚೆನ್ನಾಗಿ ಬಾಳಿಕೆಗೆ ಬರುತ್ತೆ. ಹೊಸ ಮಡಿಕೆಯಲ್ಲಿ ಮೊಸರನ್ನು ತಯಾರು ಮಾಡೋದಾದರೆ ಹೊಸ ಮಡಿಕೆಯನ್ನು ತಂದ ನಂತರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅದನ್ನು ಪೂರ್ತಿಯಾಗಿ ನೀರಿನಲ್ಲಿ ಮುಳುಗಿಸಿ ನಂತರ ಅದನ್ನು ಹೊರ ತೆಗೆದು ಸ್ವಲ್ಪ ಡ್ರೈ ಮಾಡಿ ಆಮೇಲೆ ಅದನ್ನು ಮೊಸರು ತಯಾರು ಮಾಡಲು ಬಳಸ್ಬೋದು. ಮಡಿಕೆಗಳನ್ನು ಹದಗೊಳಿಸೋದು ಹೇಗೆ ಅನ್ನೋವಂಥ ವಿಡಿಯೋವನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಈಗ ಒಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರು ಹಾಲನ್ನು ಹಾಕಿ ಅದನ್ನು ಚೆನ್ನಾಗಿ ಕಾಯೋದಕ್ಕಿಟ್ಟಿದ್ದೀನಿ. ಹಾಲು ಚೆನ್ನಾಗಿ ಕುದೀತಾ ಇದೆ ಇವಾಗ. ನಂತರ ಸ್ಟವ್ ಆಫ್ ಮಾಡಿಕೊಂಡು ಹಾಲು ಸಂಪೂರ್ಣವಾಗಿ ಉಗುರು ಬೆಚ್ಚಿನ ಹದಕ್ಕೆ ಬರಬೇಕು, ಅಲ್ಲಿಯವರೆಗೂ ಬಿಡಬೇಕಾಗತ್ತೆ. ಪೂರ್ತಿಯಾಗಿ ಹಾರೋ ತನಕ ಕಾಯಬಾರ್ದು, ಸ್ವಲ್ಪ ಬೆಚ್ಚಗಿರುವಾಗಲೇ ಹಾಲನ್ನು ಮಡಕೆ ಒಳಗೆ ಹಾಕ್ಕೋಬೇಕಾಗತ್ತೆ. ಈಗ ಒಂದು ಬೌಲ್ ತಗೊಂಡು ಅದರಲ್ಲಿ ಮೂರು ಸ್ಪೂನ್ ಮೊಸರು ಹಾಕೋತಾ ಇದ್ದೀನಿ. ಈಗ ಸ್ಪೂನಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಈಗ ಈ ಮೊಸರನ್ನು ಮಡಕೆಯೊಳಗೆ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ತಗೊಂಡು ಹಾಲನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ತುಂಬ ಹಿಂದಿನಿಂದಲೂ ಹೆಪ್ಪಾಕುವುದು ಎಂದು ಕೂಡ ಕರೆಯೋದುಂಟು.
ಮಡಿಕೆಯಲ್ಲಿ ಮೊಸರನ್ನು ತಯಾರು ಮಾಡೋ ಪ್ರಯೋಜನ ಏನಂತಂದರೆ, ನಮಗೆ ಗಟ್ಟಿಯಾದಂಥ ಕ್ರೀಮಿ ಟೆಕ್ಸ್ಚರ್ ಇರುವಂಥ ಮೊಸರು ಇದರಲ್ಲಿ ಸಿಗುತ್ತೆ. ಬೇರೆ ಪಾತ್ರೆಗಳಲ್ಲಿ ತಯಾರು ಮಾಡಿದಂಥ ಮೊಸರಿಗಿಂತ ಇದು ಮಡಿಕೆಯಲ್ಲಿ ತಯಾರು ಮಾಡಿದಂಥ ಮೊಸರು ವಿಶೇಷವಾಗಿರುತ್ತೆ. ಮಡಿಕೆಯಲ್ಲಿ ಅನೇಕ ಚಿಕ್ಕ ಚಿಕ್ಕ ರಂಧ್ರಗಳಿರುತ್ತವೆ. ಹಾಲು ಮೊಸರಾಗೋ ಪ್ರಕ್ರಿಯೆಯಲ್ಲಿ ಮಡಿಕೆ ಹಾಲಿನಲ್ಲಿರುವಂಥ ಹೆಚ್ಚುವರಿ ತೇವಾಂಶವನ್ನು ಪೂರ್ತಿಯಾಗಿ ಹೀರ್ಕೊಳ್ಳುತ್ತೆ. ಅದರಲ್ಲಿರುವಂತಹ ನೀರಿನಂಶವನ್ನೆಲ್ಲ ಹೀರ್ಕೊಂಡು ಗಟ್ಟಿಯಾದ ಮೊಸರು ತಯಾರು ಮಾಡುತ್ತೆ. ಮೊಸರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರತಿದಿನ ಊಟದ ಜೊತೆಗೆ ಸ್ವಲ್ಪ ಮೊಸರನ್ನಾದರೂ ಸೇವಿಸಬೇಕಾಗತ್ತೆ. ಅದರಲ್ಲಿರುವಂತಹ ಒಳ್ಳೆಯ ಬ್ಯಾಕ್ಟೀರಿಯಾಗಳು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಜೀರ್ಣಕ್ರಿಯೆಗೂ ಕೂಡ ಬಹಳ ಒಳ್ಳೆಯದು ಈ ಮೊಸರು. ಜಾಸ್ತಿ ಖಾರ ಇರುವಂತಹ ಹಾಗೆ ಮಸಾಲೆ ಹೆಚ್ಚಾಗಿರುವಂಥ ಪದಾರ್ಥಗಳನ್ನು ತಿಂದಾಗ ಕೊನೆಯಲ್ಲಿ ಸ್ವಲ್ಪ ಮೊಸರು ಸೇವಿಸಿದರೆ ಒಳ್ಳೆಯದು. ಮನೆಯಲ್ಲಿ ತಂಪು ವಾತಾವರಣ ಇದ್ದರೆ, ಅಂದರೆ ವಿಂಟರ್ ಟೈಮಲ್ಲಿ ಮೊಸ್ ಮಡಿಕೆಯಲ್ಲಿ ಮೊಸರನ್ನ ತಯಾರು ಮಾಡಬೇಕಂದ್ರೆ ಈ ರೀತಿಯಾಗಿ ಬಟ್ಟೆಯಲ್ಲಿ ಸುತ್ತಿ ಇಡಬೇಕಾಗತ್ತೆ. ಈಗ ನೋಡಿ, ಮೊಸರು ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ತಯಾರಾಗಿದೆ ಅಂತ. ಮಡಿಕೆಯಲ್ಲಿ ಮೊಸರು ತಯಾರಾಗೋದಕ್ಕೆ ಎಂಟು ಗಂಟೆಗಳ ಸಮಯ ಬೇಕಾಗತ್ತೆ. ಬೇರೆ ಪಾತ್ರೆಗಳಲ್ಲಾದರೆ ಸ್ವಲ್ಪ ಬೇಗ ಮೊಸರು ತಯಾರಾಗುತ್ತೆ, ಆದರೆ ಮಡಿಕೆಯಲ್ಲಿ ಸ್ವಲ್ಪ ನಿಧಾನವಾಗಿ ಮೊಸರು ತಯಾರಾಗತ್ತೆ. ಹಾಗೆ ಮಡಿಕೆಯಲ್ಲಿರುವಂಥ ಮೊಸರು ಬೇಗ ಹುಳಿ ಬರೋದಿಲ್ಲ. ಯಾಕೆ ಅಂದರೆ ಮಡಿಕೆಯ ಸ್ವಾಭಾವಿಕ ಗುಣ ಅದರೊಳಗಿರುವಂಥ ಪದಾರ್ಥಗಳನ್ನು ತಂಪಾಗಿ ಇಡುವಂಥದ್ದು. ಆದ್ದರಿಂದ ಮಡಿಕೆಯಲ್ಲಿರುವಂಥ ಮೊಸರು ಬೇಗ ಹುಳಿ ಬರೋದಿಲ್ಲ. ಮಡಕೆಯ ಹೊರಭಾಗವನ್ನು ನೋಡಿದರೆ ಗೊತ್ತಾಗುತ್ತೆ, ಅದು ಮೊಸರಿನಲ್ಲಿರುವಂಥ ಹೆಚ್ಚಿನ ನೀರಿನ ಅಂಶವನ್ನು ಹೀರ್ಕೊಂಡು ಅದು ಕಲರ್ ಚೇಂಜ್ ಆಗಿರುವಂಥದ್ದನ್ನು ಗಮನಿಸ್ಬೋದು. ನೋಡಿ, ಎಷ್ಟು ಗಟ್ಟಿಯಾದಂಥ ನಯವಾದಂಥ ಮೊಸರು ತಯಾರಾಗಿದೆ ಅಂತ. ನೋಡಿ, ಎಂಥ ಕ್ರೀಮಿ ಟೆಕ್ಸ್ಚರ್ನಲ್ಲಿ ಈ ಮೊಸರು ತಯಾರಾಗಿದೆ ಅಂತ. ವಿಡಿಯೋ ಇಷ್ಟ ಆದರೆ, ವಿಡಿಯೋದಲ್ಲಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಮ್ಮನ್ನು ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್ ಬಾಯ್.